ಅಯ್ಯೋ, ನಾನೇನಪ್ಪ ಮ್ಯಾಕದಂಗ ನೋಡ್ಕೊಂಡು ಕುಂತೀನಿ. ಆಮ್ಯಾಗ ಏನಾರು ಇವಳಿಗೆ ಒಂದು ಅನುಮಾನ ಬಂದ್ಬಿಟ್ರೆ ಯಪ್ಪ ಯಪ್ಪ ಯಪ್ಪ, ಫಸ್ಟು ಬಚಾವಾಗ್ಬಿಡ್ಬೇಕು. ಹಾಂ, ನಮ್ಮ ಅಕ್ಕನ ಹೆಂಗಾರು ಮಾಡಿ ಒಂದು ಅಲ್ಗೆ ಹೋಗತ್ರ ಮಾಡಬೇಕು. ಮಾಡ್ತೀನಿ ಮಾಡ್ತೀನಿ. ಏನು ಶಂಕರ, ಒಂದನ್ನ ಹಿಂಗೆ ನೋಡ್ಕೊಂತ ನಿಂತ್ಕೊಂಡ್ಬಿಡ್ತೀಯ? ಒಳಗೆ ಕರ್ಕೊಂಡು ಹೋಯ್ತೀಯಾ? ಏನು ಹಿಂಗೆ ನಿಲ್ಸ್ಕೊಂಡ್ಬಿಟ್ಟಿ?
ಏ ಹಾಗೇನಿಲ್ಲ ಕಣತ್ಕೆ, ಆಕಿ ಬಂದಿದ್ಲಲ್ಲ ಹಂಗ ಏನೋ ಕೇಳ್ಬೇಕಿತ್ತ, ಅಲ್ಲೇ ನಿಂತ್ಕೊಂಡು ಆಯ್ ಶಂಕರು ಅಂದ್ಲ, ನಾನು ಆಯ್ ಅಂದ್ಬಿಟ್ಟು ಹಂಗ ನಿಂತ್ಕೊಂಡೆ ಅಷ್ಟೇ. ನೀವೇನೋ ಹಿಂದೆ ಬಂದು ನಿಂತ್ಬಿಟ್ಟಿದ್ದೀರಾ, ಇನ್ನೊಬ್ಬತ್ತಿಗೆ ಕಾಣಿಸ್ತಿಲ್ಲ? ಆ, ಮಯೂರಿ ಅಲ್ಲ ಅವ್ರ ಹೆಸರು? ಹಾಂ, ಮಯೂರಿ ಅದಕ್ಕೆ ಕಾಣಿಸ್ತಿಲ್ಲ.
ಏನೇ ಒಂದು ಅಮ್ಮ, ಚೆನ್ನಾಗಿದ್ದೇನೆ. ಬಾರೆ ಈ ಕಡೆ ನಿಂತ್ಕಳೆ, ಎದಕ್ಕೆ ಅಲ್ಲೇ ನಿಂತಿ? ಬಾ ಈ ಕಡೆ ನಿಂತ್ಕ.
ಸರಿ, ನೀವು ಮಾತಾಡ್ರಿ, ನಾನು ಒಳಗೆ ಹೋಗ್ತೀನಿ. ಬಂದು ಆಮೇಲೆ ಅಮ್ಮಕ್ಕೆ ಹೋಗಕತ್ತಾಳ ಬಾ. ಸರಿ ಏನ ಮಾತಾಡೆಲ್ಲ ಮುಗಿದ್ಮ್ಯಾಗ ಮಾತಾಡೆಲ್ಲ ಮುಗಿದ್ಮ್ಯಾಗ ಒಳಗೆ ಬಾ, ಅಮ್ಮಕ್ಕೆ ಹೋಗಕತ್ತಾಳ, ಏನೋ ಮಾತಾಡ್ಬೇಕಂತ ನಿನ್ನ ಹತ್ರ, ಅದಕ್ಕೆ ಫೋನ್ ಹಚ್ಚು ಅಂತ ಅಂದಿಲ್ಲ, ಅದಕ್ಕೆ ಮಾಡಿದೆ. ಆಮ್ಯಾಕಿಂದ ಒಳಗೆ ಬಾ, ಸರಿ ಏನ?
ಹ್ಞೂ ಸರಿ ಶಂಕರು, ಆಯ್ತು ಬರ್ತೀನಿ ಹೋಗು.
ಯಾವತ್ತಿಗೆ ತಿನ್ನೋರು ಏನೋ ಇವರು ಮುರುತ್ತವೆ ನನ್ನೇ ಕಾಯ್ತಿರ್ತಾರೆ. ಹೇಯ್ ಏನೊಳೆ, ನನ್ನೇನು ಇವರು ಮಗ ಅಂತ ತಿಳ್ಕೊಂಬಿಟ್ಟವ್ರ ಇಲ್ಲ ಬಾ ಮೈದಾನ ಮೈದಾನ ಅಂತ ತಿಳ್ಕೊಂಬಿಟ್ಟವ್ರ? ನಾನಂತೂ ಒಂದು ಕಾಣಿ ಮುರುತ್ತು ನಾನು ಹಿಂದನೇ ನಾನು ತಿಕ್ಕ ಕಾಯ್ತಿರ್ತಾರೆ. ಥು, ಎಲ್ಲಿ ಕರ್ಕೊಂಬಂದ್ಬಿಟ್ಟು ನಮ್ಮ ಅಣ್ಣ. ನಂಗಂತೂ ಇವು ನೋಡಿ ನೋಡಿ ಬೇ ಸತ್ತೋಗ್ಬಿಟ್ಟದ. ಫಸ್ಟು ಒಂದು ಬಂದ್ಬಿಟ್ರೆ ಈ ಮನ್ಯಾಕ ಬೇ ಸ್ವಲ್ಪ ಫೋಟೋನ ಎಲ್ಲ ಕಡೆ ಫಿಕ್ಸ್ ಮಾಡಿಸ್ಬಿಡ್ತೀನಿ. ಹೇಳಿದ ತಕ್ಷಣ ನಾವು ಫೋಟೋನ ನೋಡ್ಬೇಕು, ಇವ ಎದ್ದೇಳಕ್ಕೆ ಮುಂಚೆನ ಬಂದು ನಿಂತ್ಕೊಂಡ್ಬಿಡ್ತಾವೆ. ಅದಕ್ಕೆ ಅಂದರೆ ತಾಯಿ ಸಮಾನ ಅಂತಾರೆ. ಈ ಅಮ್ಮಂತೂ ಯಾವ ತಾಯಿನೂ ಇಲ್ಲ, ಯಾವಳು ಇಲ್ಲ, ಒಬ್ಬೊಬ್ರು ಇರ್ತಾರೆ. ಹಾಂ, ನಾನು ಸುಮಾರು ಜನ ನೋಡೀನಿ, ಅದೇ ಅರುಣವರು ಅವರೆಲ್ಲ ಹಬ್ಬಕ್ಕವ್ರ ಮನೆಯವರು. ಹಾಂ, ಅದಕ್ಕೆ ಅಂದ್ರೆ ಎಷ್ಟು ಜೀವ ಬಿಡ್ತಾರೆ. ಆದರೆ ಈತನ್ನು ಈಕಿ ನೋಡ್ರ, ಹ್ಞೂ ಎಲ್ಲರ ಮನೆಯಾಗೂ ಒಂದೇ ಥರ ಇರೋಕ್ಕಿಲ್ಲ, ಒಂದೊಂದು ಮನೆಯಾಗ ಒಂದೊಂದು ಥರ ಇರ್ತಾವ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಆದ್ರೆ ನಾವು ತಾಯಿ ಥರ ನೋಡ್ಕೊಂಡು ಹೋಗ್ಬೇಕು. ಅವು ನೋಡಿಲ್ಲ ಅಂದ್ರೆ ನಮ್ಗೆ ಏನಾಗ್ತವ? ಸುಮ್ಕ ಬೊಯ್ದು ನಾವ್ಯಾಕ ದೊಡ್ಡತ್ತಾಗೋದು, ಅವರ ದೊಡ್ಡ ಅಕ್ಕಿಯಾಗಿರಲಿ, ನಾವು ಹೋಗ್ತೀನಿ.
ಬಾರೆ ಒಂದು ಇಲ್ಲಿ ನಿಂತ್ಕೊಂಬಾರೆ, ಎದಕ್ಕೆ ಅಲ್ಲಿ ನಿಂತಿ? ಬಾ ಈ ಕಡೆ ನಿಂತ್ಕ. ಏ ಅಲ್ಲೇ ನಿಂತ್ಕೊಂತಾರೆ ನಾ ಬಾ. ಅಯ್ಯೋ ಅಂತ ಇಂತೂ ನಮ್ಮ ಶನಿ ಬಂದ್ಬಿಟ್ಟು ನಾನು ನುಡಿಕಂದು ಹೆಂಗೋ ಇಲ್ಲೇ ನಿಂತವನಲ್ಲ, ಕುತ್ಕೊಳ್ಳಿ. ಆಮ್ಯಾಕ ಬೇಕಾದ್ರೆ ಮಾತಾಡ್ತೀನಿ. ಆಮ್ಯಾಗ ಇವ್ರಿಗೆಲ್ಲ ಅನುಮಾನ ಬರುತ್ತೆ, ಕಾಗೆ ನಾವೇ ಸಾಕಿರೋದು ಅಂತೇಳಿ. ಯಾವುದೇ ಕಾರಣಕ್ಕೂ ನಮ್ಮ ಶನಿಗೆ ಅನುಮಾನ ಬರಬಾರ್ದು, ನಾವೇ ಸಾಕಿರೋದು ಅಂತೇಳಿ. ಅಮ್ಮ ಹೇಳಾಳ, ಶನಿ ನಾನು ನಾವೇ ಸಾಕಿರೋದು ಅಂತ ಎಲ್ಲಿ ಹೇಳ್ಕೋಬಾರ್ದು ಅಂತೇಳಿ. ಹ್ಞೂ ಇದಕ್ಕೆ ಒಂದು ಆ ಕಾಗೆನ ನೋಡ್ಕೊಂಡು ಹಂಗೆ ನಿಂತ್ಕೊಂಬಿಟ್ಟಿಯ, ಗೊತ್ತಾ ಆ ಕಾಗೆ ನಿನ್ಗೆ? ಅಷ್ಟು ಮ್ಯಾಕ ಕತ್ತೆತ್ತ ನೋಡಕತ್ತಿ, ಯಾವ್ದದು ಕಾಗೆ? ಉಶ್ ಉಶ್ ಹೋಗತ್ತ ಹೋಗು. ಓ ಮನ್ಗಳ ಹತ್ರ ಬಂದು ಪಿಕ್ ಪಿಕ್ ಹೋಯ್ತವ, ಹೋಗತ್ತ ಹೋಗು. ಏ ಅದು ಹಂಗಲ್ಲ ಕಣಕ, ಕಾ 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 ಅಂತಿತ್ತಲ್ಲ, ಏನು ಅದು ಅಂತ ನೋಡ್ತಿದ್ದೆ ಅಷ್ಟೇ. ಆ, ಅಕ್ಕ ಊಟ ಮಾಡಿದ್ರ ನೀವು? ಮಧ್ಯಾಹ್ನ ಆಯ್ತಲ್ಲ, ಊಟ ಮಾಡಿದ್ರ ಇನ್ನೂ ಇಲ್ಲ? ಏ ಆಯ್ತು ಕಣ್, ಒಂದು ಮಾಡ್ಕೊಂಡ ಕುಂತ್ಕೊಂಡು ನಾನು ನೀನು ಇದೇನೋ ಮಾಡ್ತಿದ್ದಲ್ಲ, ಹತ್ತಕ್ಕೆ ತಿರ್ಕೊಂಡಲ್ಲ, ಅದಕ್ಕೆ ಏನು ತಿರ್ಕೊಂಡಿಯಲ್ಲ ಅಂತ ಅನ್ಕೊಂಡೆ ಅಷ್ಟೇ. ಬಾ ಈ ಕಡೆ ನಿಂತ್ಕ, ನಾನು ಹಿಂದಕ್ಕೆ ಹೋಗ್ತೀನಿ ಇನ್ನೊಂಚೂರು. ಕಾ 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 ಕಾ. ಅಯ್ಯೋ ಅಯ್ಯೋ, ಇದೇ ಯಾವ್ದಪ್ಪ ಕಾಗೆ? ಉಶ್, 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 ಉಶ್. ಉಶ್, ಉಶ್. ಹೋಗದಕ್ಕ ಹೋಗದಕ್ಕ, ಇದೇನಪ್ಪ ಹಿಂಗ ಬತ್ತು ಮುಂದಕ್ಕೆ? ಅಯ್ಯೋ ಅಯ್ಯೋ, ಹೋಗದಕ್ಕ ಹೋಗು. ಉಶ್, ಉಶ್, ಉಶ್. ಹೋಗು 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 ಹೋಗದಕ್ಕ ಹೋಗು. ಅಯ್ಯಯ್ಯೋ, ಇವೇನಪ್ಪ ಮ್ಯಾಲೆ ನಿಂಗ್ ಬಿದ್ಲು ಈಕಿ? ಇದ್ಯಾಕ ಊನ್ ಪಾಡ್ತಕ್ಕದ್ ಮ್ಯಾಕ್ ಹೋಗಿದ್ಲು ಈಕಿ? ಅಯ್ಯೋ ಮಾರೈತಿ, ಹಾ ಅದೇನೋ ಅಂತಾರಲ್ಲ, ಹೆಂಗ್ ಬಿದ್ದಾಳ ನೋಡ. ಅಯ್ಯಯ್ಯೋ ಶಂಕರ, ಅಯ್ಯೋ ಅತೆ ದೊಡ್ಡತೆ ಗುಂಡತೆ ಬರ್ರಿ ಹೊರಕ. ಅಯ್ಯಯ್ಯೋ ಇಲ್ಲೇನಾಗೈತೆ ಬರ್ರಿ, ಇವ್ರಿಬ್ರು ಬಿತ್ತಾರ ಕೆಳಕ, ಓಡ್ ಬರ್ರಿ ಓಡ್ ಬರ್ರಿ.
ಅಯ್ಯಯ್ಯೋ, ಇದೇನಪ್ಪ ಈ ತಟ್ಕಿರಿ ಇತ್ತಿರ ಹಿಂಗ್ ಬಿತ್ತಾರ? ಏನಾಯ್ತು ಒಂದು ಮೈ ಎದಕ್ಕೆ ಹಿಂಗ್ ಬಿತ್ತಾರ? ಏ ಏ ಎದಲ್ರಿ, ಏ ನೃತ್ಯ, ಏ ಮಯೂರಿ, ಎದಲ್ರಿ ಎದಲ್ರಿ ಮ್ಯಾಕ.
ಅಯ್ಯೋ ಅದೇನಾಯ್ತಂದ್ರ ಈ ಒಕ್ಕ ಮ್ಯಾಗ ಪಾಟ್ ತಕೊಂಡ್ ಹೋಗಿಲ್ಲ, ಯಾಕೆ ತಕೊಂಡ್ ಹೋಗಿಲ್ಲ ಬಿಟ್ಟಿಲ್ಲ, ನಂಗಂತೂ ಒಂದು ಅರ್ಥ ಆಗಕತ್ತಿಲ್ಲ. ಪಾರ್ಟ ಮ್ಯಾಗ ಕೆತ್ಕೊಂಡ್ ಹೋಗಿದ್ಲು. ಹಾ ಇದ್ದಕ್ಕಿದ್ದಂಗೆ ಅವಳ ತಂಗಿ ತಲೆ ಮ್ಯಾಗ ಬಿಟ್ಬಿಡುದೇನ ತಟಕ್ನ? ಅವಳ ತಂಗಿ ತಲೆ ಮ್ಯಾಗ ಬಿದ್ದು ಆಕಿ ಕೆಳಗೆ ಬಿದ್ಲು, ಈಕಿನ ಕೆಳಗೆ ಬಿತ್ಕಂದ್ಲು ಮ್ಯಾಲಿಂದ.
ಅದಕ್ಕೆ ಅದಕ್ಕೆ ಎದಲ್ರಿ ಇಬ್ರು ಎದಲ್ರಿ. ಅಯ್ಯೋ ದೊಡ್ಡಕ್ಕೆ ಏನೋ ಮ್ಯಾಕ್ ಕಣ್ಬಿಟ್ರಂಗಳು ಬುಡೆ ಕಣ್ಣು ಎದಳ ಮ್ಯಾಕ ಎದಳ್ರಕ್ಕ ಎದಳ್ರಕ್ಕ ಎದಕ್ಕೆ ಹಿಂಗ್ ಮಲ್ಕೊಂಡಿರಿ ಎದಳ್ರಿ ಮ್ಯಾಕ ಏನಾಯ್ತು? ಅಯ್ಯಯ್ಯೋ
ಅಯ್ಯೋ ಪಾಪ ಏನಾಯ್ತೋ ಏನೋ ಇವ್ರ್ಗ. ಅಕೋ ಅಕ್ಕ ಇಬ್ರು ಎದೇಳ್ರಿ ಮ್ಯಾಕ, ಏನಾಯ್ತು ನಿಮ್ಗೆ? ಎದಕ್ಕೆ ಹಿಂಗ ಬಿತ್ಕೊಂಡ್ಬಿಟ್ರಲ್ಲ ಮ್ಯಾಗಿಂದ? ಅಕ್ಕ ಅಕ್ಕ ಆ ಪಾಟ್ ತಕೊಂಡ್ ಮ್ಯಾಕ ಅಕ್ಕ ಹೋಗಿದೆ. ಅಕ್ಕ ಯಾಕ ಓ ಅಕ್ಕ ಎದಳ್ ಮ್ಯಾಕ, ಈ ದೊಡ್ಡಕ್ಕೆ ಅಕ್ಕ, ನಿನ್ನ ಹೆಸರು ಬೇಗ ಬರ್ನೇ ಹೋಲ್ತು. ಮಯೂರಿ ಅಕ್ಕ ಸರ್ಕ ಸರ್ಕ ತಗ ನೃತ್ಯಕ್ಕ ಇದೆ ಅಕ್ಕ, ತಲೆ ಮೇಲೆ ಬಿದ್ದಾಗಿಂದ ಕಣ್ಣ ಬಿಟ್ಟಿಲ್ಲ ಈಕೆ. ಅಯ್ಯಯ್ಯೋ ನೃತ್ಯಕ್ಕ ಮಯೂರಿ ಅಕ್ಕ ಎದಳ್ರಿ ಕಣ್ಬಿಡ್ರಿ ಬಿಡ್ರಕ್ಕ ಕಣ್ಬಿಡ್ರಿ. ಅಯ್ಯೋ ಭಗವಂತ, ನಾನು ಇನ್ನ ಬದುಕಿನ? ಅಯ್ಯಯ್ಯೋ ನಾನು ಮ್ಯಾಗಿಂದ ಬಿದ್ದು ಹೋಗ್ಬಿಟ್ನೇನೋ ಅನ್ಕೊಂಬಿಟ್ಟೆ. ಯಪ್ಪ ಯಪ್ಪ ಯಪ್ಪ, ನಾನು ಇನ್ನ ಬದುಕಿನ ಸತ್ತಿಲ್ಲೇನ ಮ್ಯಾಗಿಂದ ಬಿದ್ರು? ಇವು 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 ಇವು.
ಅಯ್ಯೋ ಅದಕ್ಕೆ ನೀವೇನ್ ಮಾಡಕತ್ತಿದ್ರಿ ಮ್ಯಾಕ್ ಕುತ್ಕೊಂಡು? ಹಾ ಆ ಪಾಟ್ ಹಿಡ್ಕೊಂಡು ಅದು ಮೊದ್ಲ ತೂಕವಾಗೈತಿ, ಎದಕ್ಕ ಮ್ಯಾಕ್ ಎತ್ಕೊಂಡು ಹೋಗಿದ್ರಿ? ಅಯ್ಯೋ ಮಾರೈತಿ, ಹೋಗಿ ಹೋಗಿ ನಿನ್ ತಂಗಿ ತಲೆ ಮ್ಯಾಕ್ ಬಿಟ್ಟಿಯಲ್ಲ, ನಿನ್ನ ಯಾರಲ್ಲಿ ಎತ್ಕೊಂಡು ಹೋಗು ಅಂತಂದವರು. ಯವ್ವ ನೀನ್ ಹೇಳಿದಂಗೆ ಎತ್ಕೊಂಡು ಹೋಗು ಅಂತೇಳಿ ಎದಕ್ಕೆ ಎತ್ಕೊಂಡು ಹೋಗಿದ್ಲಿಕ್ಕಿ?
ಹಾಂ ಹಾಂ ಅವಲ್ಲ ಅವಲ್ಲ ಹೇಳಿದ್ದು ನಾನೇ. ನಾನು ಇದು ನಿಮ್ಮದು ಮದುವೆ ಆಗ್ತಿತ್ತಲ್ಲ, ಮ್ಯಾಗ ಇಟ್ರೆ ಚ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನೇ ತಗ ತಗೊಂಡು ಹೋಗಿ ಇಡು ಅಂದ್ಬಿಟ್ಟು ಈ ಎತ್ಕೊಂಡು ಹೋಗ್ತಾ ಇದ್ದೆ. ಅದು ಯಾವ್ದಕ್ಕಾಗೆ ಪಟಿ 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 ಬಂದು ಪಟಿ ಪಟಿ ಪಟಿನೇ ಬಡ್ದು ಬಿಡ್ತು. ಹಾಂ ಅದು ಬಡ್ದು ಇದಕ್ಕ ಕೈಲಿದ್ದಕ್ಕ ಪಾಟು ನೃತ್ಯ ಮೇಲೆ ಬಿಟ್ಬಿಟ್ಟೆ. ಹಾಂ ಅಷ್ಟೇ, ಯಾರು ಹೇಳಿಲ್ಲ ಯಾರು ಹೇಳಿಲ್ಲ ನಂಗೆ.
ಹಾ ಇವಳು ಹೇಳ್ತಿರೋದು ನಿಜವಾಗ್ಲೂ ತೀಟಾನ? ಹಾ ನಂಗೆ ಯಾಕೋ ಇದು ಅನುಮಾನ ಅನ್ನೋ ಥರ ಐತಿ. ಹಾ ಸ- ಪೂಜಾರಪ್ಪ ಹೇಳಿದ ದೀಟ ಐತಿ, ಒಂದು ಅಮ್ಮಂಗ ಕೇಡ್ ಬಗ್ಗೆ ಅದು ಇವ್ರಿಬ್ರ ಅನ್ನೋದು. ಹ್ಮ್ ಸುಮ್ ಸುಮ್ಕೆ ಯಾಕೆ ಮ್ಯಾಕ್ ತಗೊಂಡೋಗಿರ್ತಾಳ? ಇವಳಿಗೆ ಹುಚ್ಚಿಡ್ದೈತೆ ನಾ ಮ್ಯಾಕ್ ತಗೊಂಡೋಗಿ ಇಡಕ್ಕ? ಓ ಒಂದು ಅಮ್ಮನ್ ತಲೆ ಮೇಲೆ ಬಿಡ್ಬೇಕಂತೆಲ್ಲ ತಕೊಂಡ್ ಹೋಗಾರ, ಅದು ಫಲಿಸಿಲ್ಲ. ಅದಕ್ಕ ಸುಮ್ನ ಅವಳ ತಂಗಿ ಮ್ಯಾಗ ಓ ಶನಿ ಬಂದಾನಲ್ಲ, ಓ ಲಕ್ಷ್ಮಿ ತಾನೇ ಸಾಕಿರೋದನ್ನ, ಅದಕ್ಕೆ ಇವ್ರ ಮ್ಯಾಗ ಬಿಟ್ಟಾಳ. ಹ್ಮ್ ಇದು ಒಂದು ಮ್ಯಾಗ ಮಾಡ್ಬೇಕು ಅನ್ಕೊಂಡಿದ್ ಕಿತಾಪತಿ ಇದು. ಹ್ಮ್ ಗೊತ್ತೈತಿ ಗೊತ್ತೈತಿ, ಗೊತ್ತಿಲ್ದಂಗೆ ಏನಿಲ್ಲ. ಆಡ್ಲಿ ಆಡ್ಲಿ, ಇವ್ರದ್ದು ಎಷ್ಟು ಆಟ ನಡೀತಾರ ನಡೀಲಿ. ಒಟ್ನಾಗ ನಮ್ಮ ಹುಡುಗಿಗೆ ಏನು ಅಪಾಯ ಇಲ್ಲ ಅಂದಾರ, ಇವರಿಂದಾಗೆ ಇವ್ರ ಬುದ್ಧಿ ಕಲಿತಾರ ಅಂದಾರ. ಕಲೀಲಿ ಕಲೀಲಿ, ಕಲಿಸ್ತೀನಿ.
ಅಯ್ಯೋ ಅಕ್ಕ ನೋಡೆ, ಮೊದಲಲ್ಲಿ ನಿನ್ನ ತಂಗಿಯ ತಲೆ ಮ್ಯಾಗ ಏಟ್ ಬಿದ್ದು ಕಣ್ಣ ಬಿಡ್ತಿಲ್ಲ ಎದಳ್ಸೆ. ಅಯ್ಯಯ್ಯೋ ಆವಕ್ಕಂಗೇನಾಯ್ತು ಎದಳ್ಸೆ, ನೀನು ಬಂದು ಆಕಿ ಮ್ಯಾಗ ಬಿದ್ದಿ, ಆಕಿ ಕಣ್ಣು ಮುಚ್ಚೋಳ ಅವಾಗ ಇನ್ನೂ ಬಿಟ್ಟಿಲ್ಲ ಎದಳ್ಸಕ್ಕ, ಏನಾಯ್ತು ಕೇಳಕ್ಕ ನಿನ್ನ ತಂಗಿಯ? ಇವ್ರ ನೃತ್ಯಕ್ಕ, ಏನು ನೃತ್ಯಕ್ಕ ಎದಳ್ ಮ್ಯಾಕ ಎದಕ್ಕ ಮಕ್ಕಂಡು ಎದಳ್ ಮ್ಯಾಕ ಏನಾಯ್ತು ಹೇಳು. ಅಯ್ಯೋ ನೃತ್ಯ, ನಾನೇ ನಿನ್ನ ಮ್ಯಾಗ ಬಿದ್ಬಿಟ್ನೆ ಎಣ್ಣೆ, ಎದಳೆ ನನ್ನ ತಂಗಿ ಎದಳೆ, ಅಯ್ಯೋ ಎದಳೆ ನೃತ್ಯ ನೃತ್ಯ ಎದಳೆ ನೃತ್ಯ ಮೇಕೆ. ಅಯ್ಯೋ ಕೈಯಾಗ ಹಿಡ್ಕೊಂಡು ಅರ್ಧ ಬಿಟ್ಬಿಟ್ನಲ್ಲೇ, ಮ್ಯಾಕಾರು ಯಾಕಾರು ಇಡುಮ ಅಂತ ತಗೊಂಡೋದ್ನ ನಾನು. ಹಾಂ ನಿನ್ಗ ಬಂದು ತಲೆ ಬೀಳ್ತಲ್ಲ, ಎದಳೆ ನೃತ್ಯ ಎದಳು ಎದಳೆ, ನಾನು ನಿಮ್ಮ ಅಕ್ಕ ಎದಳ್ಸಕತ್ತಾನೆ ಎದಳೆ.
ಅಲ್ಲ ಕಣೆ, ಮೊದಲನೇ ತಟ್ಕಿತ್ತಿ ನಿಂಗೇನು ಗೊತ್ತಾಗಿಲ್ಲ ಏನ? ಹಾ, ಹೆಂಗಿರ್ಬೇಕು ಹೆಂಗ್ ಬಿಡ್ಬೇಕು ಅಂತೇಳಿ. ಹಾ, ನೀನ್ ಯಾರ ಪಾಠ ತಕೊಂಡೋಗಿ ಮ್ಯಾಕ್ ಇಡು ಅಂತ ಹೇಳಿದ, ನಾವೇನಾರು ಹೇಳಿದ್ವ ಬುಗಳಿದ್ವ ನಿನ್ಗ? ಹ್ಮ್ ನಾಟಕ ಮಾಡ್ತೀರಿ ನನ್ನ ಹತ್ರ. ನೀನು ಹೇಳ್ದಾರ ಅದೇನೋ ಅಂತಾರಲ್ಲ, ನೀವೇ ಹಿರಿತನ ಮಾಡಕ್ ಕಲ್ತ್ಕೊಂಡ್ಬಿಟ್ಟಿರಿ. ಮಾಡ್ರಿ ಮಾಡ್ರಿ, ಅದೆಷ್ಟು ದಿನ ಮಾಡ್ತೀರಿ ನೋಡ್ತೀನಿ. ಮಾಡ್ರಿ ಮಾಡ್ರಿ, ಆಮ್ಯಾಗ ಐತಿ ನಿಂಗೆ.
ಅಯ್ಯೋ ಸುಮ್ಮನಿರಿ ಅತ್ತೆ, ಮೊದ್ಲ ಅವರು ಹುಷಾರಿಲ್ದಂಗೆ ಅವ್ರ ಯಾಕೆ ಬೈತೀರಿ? ಏನಾಯ್ತು ಏನು ಬಿಡ್ತು ಫಸ್ಟು? ಹಾಂ, ವೆಂಕಟೇಶನಿಗೆ ಫೋನ್ ಹಚ್ಚ್ರಿ, ಇಲ್ಲಾಂದ್ರೆ ಡಾಕ್ಟ್ರ್ ಮುನ್ಸ್ವಾಮಿಗೆ ಫೋನ್ ಹಚ್ಚ್ರಿ. ಅವ ಏನಾರು ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡಾರು ಹೋಗ್ತಾರೆ, ಇಲ್ಲ ಫಸ್ಟ್ ಇಲ್ಲೇ ನೋಡ್ತಾನೆ ಏನಾಗೈತಿಲ್ಲ ಅಂದ್ಬಿಟ್ಟು. ಯಾಕೋ ಯಾಕ ಹಾಂ ನೃತ್ಯಕ್ಕ ಎದಳ್ ಮ್ಯಾಕ ಯಾಕೋ?
ಏನಾರು ಅನ್ಕ ಒಂದು ಅಮ್ಮ, ಇವರಿಬ್ರು ವಾ ಸುಮ್ಮನೆ ಮ್ಯಾಕ್ ಹತ್ತವ್ರಲ್ಲ, ಎದಕ್ ಹತ್ತವ್ರ ಅಂತ ನಂಗೆ ಅನುಮಾನ ಬರ್ತೈತಿ. ಇವ್ರು ಹತ್ಗಿತ್ತ ಹೆಣ್ಮಕ್ಳಲ್ಲ. ಈಕೆ ಪಾಠ ನನ್ನ ಮಗನ್ ಮದ್ವೆ ಆದ್ರೆ ಈಕೆ ಯಾಕೆ ತಗೊಂಡೋಗಿ ಇಡ್ಬೇಕು? ಹಾ, ಪಾಠ ತಗೊಂಡೋಗಿ ಮ್ಯಾಕ್ ಇಡು ಅಂತ ಹೇಳಿದ್ಮ ನಮ್ಮ, ಎದಕ್ ಇಡ್ಬೇಕಿತ್ತು? ಓ, ಇವಳೇನೋ ಮಾಡಕ್ ಹೊಂಟಾಳ, ಅದಕ್ಕ ಬಿದ್ದಾಳ. ಹಾ, ದೇವ್ರಿಗೂ ಒಳ್ಳೇದಾಗಿಲ್ಲ ಅಂದ್ರೆ ಒಳ್ಳೇದಾಗ್ ಕಂಡಿಲ್ಲ, ಅದಕ್ಕ ಬೀಳ್ಸೋಣ ಸರಿಯಾಗಿ.
ಅಯ್ಯೋ ನಮ್ಮತ್ತೆ ಏನಪ್ಪ ಇದ್ದದ್ದಿದ್ದಂಗೆ ಹೇಳ್ತಾವಳ, ಏನಾರು ಎಮೋಷನಲ್ ಡ್ರಾಮಾ ಮಾಡಿಲ್ಲ ಅಂದ್ರೆ ತಗ್ಲಾಕೊಂಬಿಡ್ತೀವಿ ನಾನು ನನ್ನ ತಂಗಿನ. ಹೆಂಗಾರು ಮಾಡಿ ಎಮೋಷನಲ್ ಡ್ರಾಮಾ ಮಾಡ್ಲೇಬೇಕು. ಅಯ್ಯೋ ನನ್ನ ತಂಗಿ ಒಟ್ಟುರಿತೈತಲ್ಲಪ್ಪೋ, ಅಯ್ಯೋ ಯಾಕಾದ್ರೂ ಬೀಳ್ತೋ ಇದು. ಅಯ್ಯೋ ನೃತ್ಯ ಎದೆಳೆ ಮೇಕೆ, ನನ್ನ ಮೈದ್ನನ್ ಮದುವೆ ಆಗುತ್ತೆ ಕಣಕ್ಕ, ಹೋಗಿಟ್ಟು ಬರೋಗೆ ಚೆನ್ನಾಗಿ ಕಾಣಿಸುತ್ತೆ ಫ್ಲವರ್ ಅದು, ರಾತ್ರಿ ಹೊತ್ತು ಬೆಳಕು ಚೆನ್ನಾಗಿ ಬರುತ್ತೆ ಅದ್ರಾಗ ಅಂದಲ್ಲೇ, ಅದಕ್ಕೆ ತಗೊಂಡೋಗಿಟ್ನಲ್ಲೇ ಇಡಕ್ಕೆ ಹೋಗಿ ನಿನ್ನ ತಲೆ ಮ್ಯಾಗ ಬಿಟ್ಬಿಟ್ನಲ್ಲೇ ತಂಗಿ. ಅಯ್ಯೋ ಹೊಟ್ಟೆ ಉರಿತೈತೆ ಕಣೆ ನಂಗಂತೂ. ಎದೆಳೆ ನೃತ್ಯ ನೃತ್ಯ ಎದೆಳೆ, ಯಾರು ನಂಬಕ್ಕಿಲ್ಲ ನಮ್ಮನ್ನ, ಎದೆಳೆ ನೃತ್ಯ ಎದೆಳೆ ಎದ್ದೆಳೆ.
ಇವತ್ತಿಗೆ ಯಾರು ನಂಬಕಿಲ್ಲ ಅಂತ ಯಾಕೆ ಅನ್ಕಂತೀರಿ? ನಾವು ನಂಬ್ತೀವಿ, ಸುಮ್ಮನೆ ಅವ್ವ ಏನೋ ದೊಡ್ಡಾಕಿ ಅಲ್ಲ, ಏನೋ ಅವಳಿಗೆ ತಿಳಿದಂಗೆ ಅಂತಾಳ, ಸುಮ್ಮನಿರು. ಎದಕ್ಕೆ ಮಾತಾಡ್ತಿ? ದೊಡ್ಡವ್ರು ಏನೋ ಒಂದು ಮಾತು ಅಂತಾರ ಬಿಡ್ತಾರ. ಎದಕ್ಕೆ ನೀ ತಗೊಂಡೋಗಿ ಅಂದ್ರೆ ಎಲ್ಲರಿಗೂ ಅನುಮಾನ ಬರ್ತಾವ. ಹಾಂ, ಸುಮ್ಕೆ ಯಾವ್ದಕ್ಕೆ ತಗೊಂಡೋಗ್ಲಿಕ್ಕೆ ಅಂತೇಳಿ ಅದಕ್ಕೆ ಒಂದು ಮಾತು ಅಂದಿರ್ತಾಳೆ, ಅವಳಿಗೆ ಯಾಕೆ ಬೈತಿ? ಸುಮ್ಮನಿರು. ಓ ಏನೋ ಆಗಕ್ಕಿಲ್ಲ, ಸುಮ್ಮನಿರು, ನಾವೇನು ನಂಬಿಡಕ್ಕಿಲ್ಲ. ಓ ಹಂಗಂತ ಹಿಂಗಂತ ಅಂದ್ರೆ ನೀವು ಈ ಮನೆ ಸೊಸೆರು, ಯಾರಿಗೂ ಯಾವತ್ತೂ ಕೇಳಿ ಬಗ್ಗಿಬಾರ್ದು. ಅದು ನಮ್ಮಪ್ಪ ನಮ್ಮ ಹೇಳ್ಕೊಟ್ರ ಬುದ್ಧಿ ಅದು. ಹ್ಞೂ ನನ್ನ ಬರೇ ಅಂತೀನಿ ಹಂಗ ಬುದ್ಧಿ ಕಲ್ತ್ಕೊಂಡು ಹೋಯ್ತಾಳ. ಅದು ನಾವು ಕಲ್ಸಿರೋ ಬುದ್ಧಿ ಅವು, ನಮ್ಮ ಮನ್ಯಾಗ ಎಲ್ಲರಿಗೂ ಕಲ್ಸೋ ಬುದ್ಧಿ ಅದು. ಒಬ್ಬೊಬ್ರು ಮಾತ್ರ ಹಂಗೆ ಆಡೋದು, ಇನ್ನು ಬಾಕಿಯವರೆಲ್ಲ ಒಳ್ಳೆ ಬುದ್ಧಿ ಕಲ್ತ್ಕೊಂಡಿರ್ತಾರೆ, ಸುಮ್ಮನಿರು.
ಅಯ್ಯೋ ಪಾಪ ಅವಳ ತಂಗಿ ಬಿದೋಗಿರೋದಕ್ಕೆ ಇವಾಗ ಎಷ್ಟು ಹೊಟ್ಟೆ ಹೊರ್ಕೊಂತಾಳೆ. ನಮ್ಮ ಅಕ್ಕ ಶಾಂತಿನೂ ಹಂಗೆ ಅಲ್ಲ, ನಂಗೆ ಏನಾರು ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಡ್ತಂದ್ರೆ ನಮ್ಮ ಅಕ್ಕನೂ ಹೊಟ್ಟೆ ಹೊರ್ಕೊಂಡ್ಬಿಡ್ತಾಳೆ. ಅದಕ್ಕೆ ಅಕ್ಕ ತಂಗಿರ ಸಂಬಂಧ ಯಾವತ್ತೂ ಬಿಡಿಸಲಾಗದ ಅನುಬಂಧ ಅಂತ ಅನ್ನೋದು. ಅಕ್ಕ ತಂಗಿ ಯಾವತ್ತಿದ್ರು ಇವತ್ತು ಜಗಳ ಮಾಡ್ಬೋದು, ಮುಂದೆ ಒಂದಿನ ಒಂದು ಹಾಗೆ ಆಗ್ತಾರೆ ಅನ್ನೋ ಭರವಸೆ ಇರುತ್ತೆ. ಆದರೆ ಇಲ್ಲಿ ನೋಡಿ ಪಾಪ ಅವಳ ತಂಗಿಗೆ ಏಟಾಗ್ಬಿಟ್ಟೈತೆ ಅಂತ ತಕ್ಷಣ ಇವ್ರು ಹೆಂಗೆ ಹೊಟ್ಟೆ ಹೊರ್ಕೊಂತಿದ್ದಾರೆ. ಅಕ್ಕ ಏನೂ ಆಗಕ್ಕಿಲ್ಲ ಸುಮ್ಮನೆ ಇರಕ್ಕ, ಆ ಅತ್ತೆ ಒಂದು ಮಾತು ಅಂತಾರೆ ಬಿಡ್ತಾರೆ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಿ? ದೊಡ್ಡವರು ಅವರು ಅವ್ರಿಗೆ ಕಂಡಂಗೆ ಅಂತಾರೆ, ಅದೇನಾಗೈತೆ ಬಿಟ್ಟೈತೆ ನಮಗೆ ಗೊತ್ತಿರುತ್ತೇನ? ಆಮ್ಯಾಗ ಏನಾರು ನಿಂದೇನು ತಪ್ಪಿಲ್ಲ ಅಂತ ಗೊತ್ತಾದ್ರೆ ಅವರ ಸುಮ್ಮನೆ ಆಯ್ತಾರೆ, ಸುಮ್ಮನೆ ಇರಕ್ಕ.
ಎಲ್ಲಾರು ನಿಮ್ಮೆಲ್ಲರಿಗೂ ಮಕ್ಕಿದ್ದಾನೆ, ಅವ್ರ ದಿಮಕ್ಕು ಮ್ಯಾಕ್ ಹೋಗಿರೋದು, ಅವ್ರ ದಿಕ್ಕ ಅಟ್ಟಕ್ ಹೋಗಿರೋದು. ಓ, ಎಷ್ಟಾಗಿರ್ಬೇಕು ಅಷ್ಟಾಗೆ ಇರಿಸ್ರಿ ಯಾರನ್ನೇ ಆದ್ರೂ. ನೀನು ಒಂದು ಅಮ್ಮ ಮೊದ್ಲಾಗೆ ನಿನ್ಗೆ ಹೇಳ್ತಿರೋದು ಶಂಕರ, ನಿನ್ಗೂ ಹೇಳ್ತಾನಿ, ಎಷ್ಟಾಗಿರ್ಬೇಕು ಅತ್ತಿಗೆ ಆದ್ರೂ ಅಷ್ಟೇ, ತಾಯಿ ಆದ್ರೂ ಅಷ್ಟೇ. ನಾ ನೀನು ಕೇಳಬೋಗಿತವನಿ ಅಂದ್ರ ನೀನು ನನ್ನ ದೂರನೇ ಇಟ್ಟಿರ್ಬೇಕು. ಅನುಮಾನಾಸ್ಪದವಾಗಿ ಬಂತಂದ್ರ ಹಾ ನನ್ನನ್ನು ದೂರ ಇಡ್ಬೇಕು ನೀನು. ಅವ್ವ ಅಂತ ಏನು ಮುಂದೆ ಇಟ್ಕೊಳ್ಳೋದಲ್ಲ, ಹೆಂಗ್ ಮಾಡ್ಬೇಕು ಹಂಗ್ ಕಲ್ತ್ಕ ನೀನು. ಓಹೋ, ಹೋಗವನೆ ಎತ್ತತಾನಂತ ಬಿಡ್ತಾನಂತ, ಅಯ್ಯೋ ಅತ್ತಿಗೆ ನಂಬ್ತೀನಿ ಸುಮ್ನಿರತ್ಗೆ ಅಂತ. ಹ್ಮ್ ಅವನ್ ನಂಬು ಮೊದ್ಲು, ಎತ್ತಪ್ಪ ಅಮ್ಮನ, ಆಮ್ಯಾಗ ಮುಂದಿನ ನಂಬುವಂತೆ.
ನೋಡಿದ್ರಲ್ಲ ವೀಕ್ಷಕರೇ, ಅಷ್ಟು ತಿಳಿದೇ ಇರೋಷ್ಟು ಕಗ್ಗಳು ಇಲ್ಲಿ ಯಾರು ಇಲ್ಲ. ಆ ಪಾಠ ತೂಕವಾಗಿರೋ ಪಾಠ ಮ್ಯಾಕ ತಕೊಂಡ್ ಹೋಗ್ಬೇಕಂದ್ರೆ ಏನಿತ್ತು? ಹಾ, ತಕೊಂಡ್ ಹೋಗಿರೋದು ಉಂಟು, ಏನೋ ಎಡವಟ್ ಮಾಡ್ಬೇಕು ಅನ್ಕೊಂಡ್ರದು ಉಂಟು. ಇವರು ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ನಮ್ಗೆ ಇಷ್ಟ ಆಗ ಗೊತ್ತಾಗುತ್ತೆ. ಶನಿ ಸುಮ್ ಸುಮ್ನೆ ಹೋಗೋನಲ್ಲ. ಅವಳು ಲಕ್ಷ್ಮಿಯವರ ಅದು ಶನಿ, ಅದು ಆನೆ, ಇದು ಆನೆ ಅನ್ನೋದು ಬರುತ್ತೆ. ಆ ಆ ಕಾಗೆನ ಅವಳೆ ಸಾಕೊಂಡ್ರದು ಅನ್ನೋದು ನನಗೆ ಗೊತ್ತೈತಿ. ಅವಳ ಸಾಕಿ ಅಷ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡು ಹೋಗಕತ್ತಾಳ. ಅದಕ್ಕೆ ಅವಳು ಅವ್ರ ಮನೆಯವ್ರಿಗೆ ಏನಾರು ಕೇಡ್ ಬಗ್ಗೆ ಕೊಲಿ ಆ ಶನಿನ ಕಂಡಿಡಿಯೋದು. ಮತ್ತೆ ಅವಳು ಹೆಂಡ್ತಿ ಇನ್ನೊಬ್ಳು, ಅವಳು ಶನಿ ಹೆಂಡ್ತಿ ಅಂದ್ರೆ ಕಾಗೆದು ಇನ್ನೊಂದು ಹೆಂಡ್ತಿ ಹೆಂಡ್ತಿ ಅವರ ಕಾಗೆ ಮತ್ತೆ ಅವ್ರ ಹೆಂಡ್ತಿ ಇಬ್ರು ಏನಾದ್ರೂ ಹೆಚ್ಚು ಕಮ್ಮಿ ಅಲ್ಲಿ ಓಡ್ ಬಂದು ದುಡಿಕ ಬಂದು ಮಾಡ್ತಾರ. ಕೇಡ್ ಬಗ್ದವ್ರು ಮಾತ್ರ ಬಿಡಕ್ಕಿಲ್ಲ ಅವರಿಬ್ರು. ಅವರಿಬ್ರು ಮತ್ತ ಗೂಳಿ ಬೈರ ಇವ್ರ ಮೂರು ಜನನ ಬಹಳ ಪ್ರೀತಿಯಿಂದ ಸಾಕೊಳ್ಳಕ್ಕಿ. ಮತ್ತ ಬೀದಿಲೊಂದು ನಾಯಿ ಐತಿ, ಆ ಚಿಮ್ಮಿ ಅಂತ ಇಟ್ಟಾಳ ಅದಕ್ಕೆ ಹೆಸರು. ಅವು ಮೂ ನಾಲ್ಕು ಸೇರ್ಕಂದ್ರ ಒಬ್ ಒಂದು ಕೇಡ್ ಬಗ್ಗೆ ಬಿಡಲ್ಲ ಅವ್ರ ಮಕ್ಳುಗ ಇವ್ರಗ ಎಲ್ಕ. ರಾಕಿದ್ವ ಕಂಡು ಹಿಡ್ದೆ ಹಿಡಿತಾರ, ಹಿಡಿದಂತ ಬಿಡಕ್ಕಿಲ್ಲ. ಅದ್ ಗೊತ್ತಿರೋದು ಆ ನಾಯಿ ಈಗ ಒಂದಕ್ಕೆ ಹಿಡ್ದೆ ಹಿಡಿತಾರ, ಗೊತ್ತಾಗುತ್ತೆ ರೀ ಯಾರು ಮಾಡೋರು ಯಾರು ಬಿಟ್ಟವ್ರ ಅಂತೇಳಿ. ಆದ್ರೂ ನನ್ನ ತಾಟ್ಗಿತಿ ಸೊಸೆಯವರು ಹೆಂಗ್ ಮಾಡೋರ ನೋಡ್ರಿ. ಹಾ, ಇಲ್ಲಿ ಯಾರು ನಮ್ದೇ ಇರೋಷ್ಟು ಕಗ್ರ ಯಾರು ಇಲ್ಲ, ಎಲ್ಲರಿಗೂ ತಿಳಿಯುತ್ತ, ತಿಳಿದೇ ಇರೋದೇನು ಇಲ್ಲ ಇಲ್ಲಿ. ಮಾಡ್ಲಿ ಮಾಡ್ಲಿ, ಇವ್ರದ್ದು ಇವ್ರು ಮಾಡ್ಲಿ. ಆ ಗಣೇಶ ಸಸ್ಯಗಳು ಹೇಳವ್ರ, ಅವ್ರಿಗೆ ಮಾಡ್ಕೊಂಡಿದ್ದು ಅವ್ರಿಗ ತಿರುಮಂತ್ರ ಆಗುತ್ತೆ ಅಂತೇಳಿ. ಸರಿಯಾದ ತಿರುಮಂತ್ರ ಆಗೈತಿ, ಆಗ್ಲಿ ಆಗ್ಲಿ.
ಓಕೆ ವೀಕ್ಷಕರೇ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you for watching.